ಮೋದಿ ಸರ್ಕಾರದ ಅಗ್ನಿವೀರ್ ಯೋಜನೆಯನ್ನು ವಿರೋಧಿಸಿದ ಹುತಾತ್ಮ ಯೋಧನ ತಾಯಿ. ತಾತ್ಕಾಲಿಕ ನೇಮಕಾತಿ ಯೋಜನೆ ಬೇಡವೇ ಬೇಡ ಎಂದ ಹುತಾತ್ಮ ಅಧಿಕಾರಿಯ ತಾಯಿ.
और ज़्यादातर के अग्निवीर पे चर्चा किए हम लोग कि और बेहतर हो सकता है ना, क्योंकि दो तरह का फौज नहीं होना चाहिए, इस पे भी हम चर्चा किए। और मैं जो सरकार है उनसे भी उम्मीद है कि वो शायद राहुल गांधी जी का स्पीच सुने और उस पर फॉलो करें, उस पर विचार करें। मैं सरकार से भी निवेदन करूंगी कि फौज को दो तरह का ना बांटे।
ಮೋದಿ ಸರ್ಕಾರ ಅಗ್ನಿವೀರ್ ಬಗ್ಗೆ ಬಿಟ್ಟು ಬಿಡದೆ ಬಡಾಯಿ ಕೊಚ್ಕೊಳ್ಳೋದನ್ನ ಮುಂದುವರಿಸಿರುವಾಗಲೇ ಸೇನೆಯೊಳಗೆ ತಾರತಮ್ಯ ತರುವ ಆ ಯೋಜನೆ ಬಗ್ಗೆ ಕೀರ್ತಿ ಚಕ್ರ ಪುರಸ್ಕೃತ ಹುತಾತ್ಮ ಸೇನಾಧಿಕಾರಿಯ ತಾಯಿನೇ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಹುತಾತ್ಮ ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಅವರ ತಾಯಿ ಮಂಜು ಸಿಂಗ್ ಅವರು ರಾಯ್ಬರೇಲಿಯಲ್ಲಿ ಮಂಗಳವಾರ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ ಬಳಿ ಅಗ್ನಿವೀರ್ ಯೋಜನೆ ಬಗ್ಗೆ ತಮ್ಮ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ. ಎಲ್ಲಾ ಸೈನಿಕರಿಗೂ ಸೌಲಭ್ಯಗಳು ಸಮಾನವಾಗಿರಬೇಕು, ಆದರೆ ತಾರತಮ್ಯಕ್ಕೆ ಕಾರಣವಾಗುವ ಅಗ್ನಿವೀರ್ ಯೋಜನೆ ರದ್ದಾಗಬೇಕಿದೆ ಅಂತ ಅವರು ಒತ್ತಾಯಿಸಿದ್ದಾರೆ.
और शायद वो बेटा ही मुझे यहाँ तक पहुँचाया है। मैं अभी तक तो बहुत निगेटिव आ रहा था दिल में, पर अभी मैं बहुत पॉजिटिव हूँ, क्योंकि आसान नहीं होता है एक माँ के लिए बेटा खोना। मैं बहुत एक साल से बहुत दर्द में हूँ, पर उस दर्द को भी मैं दबा के मुझे बहुत अच्छा लगा राहुल जी से मिलके।
ಉತ್ತರ ಪ್ರದೇಶದ ಡಿಯೋರಿಯಾದವರಾಗಿದ್ದ ಕ್ಯಾಪ್ಟನ್ ಅಂಶುಮಾನ್ ಅವರಿಗೆ ಮರಣೋತ್ತರವಾಗಿ ಭಾರತದ ಎರಡನೇ ಅತ್ಯುನ್ನತ ಶೌರ್ಯ ಪ್ರಶಸ್ತಿಯಾದ ಕೀರ್ತಿ ಚಕ್ರವನ್ನ ನೀಡಿ ಗೌರವಿಸಲಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಜುಲೈ 5ನೇ ತಾರೀಕು ರಾಷ್ಟ್ರಪತಿ ಭವನದಲ್ಲಿ ಅಂಶುಮಾನ್ ಅವರ ಪತ್ನಿ ಸ್ಮೃತಿ ಸಿಂಗ್ ಮತ್ತು ತಾಯಿ ಮಂಜು ಸಿಂಗ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಅವರ ತಾಯಿ ಮಂಜು ಸಿಂಗ್ ಮತ್ತು ತಂದೆ ರವಿ ಪ್ರತಾಪ್ ಸಿಂಗ್ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಅಗ್ನಿವೀರ್ ಯೋಜನೆಯನ್ನ ತಡಿಬೇಕಿದೆ ಅಂತ ಒತ್ತಾಯಿಸಿದ್ದಾರೆ. ಸಿಯಾಚಿನ್ ಗ್ಲೇಸಿಯರ್ ಪ್ರದೇಶದಲ್ಲಿ ವೈದ್ಯಕೀಯ ಅಧಿಕಾರಿಯಾಗಿ ನೇಮಕಗೊಂಡಿದ್ದ ಅಂಶುಮಾನ್ ಕುಟುಂಬದಲ್ಲಿ ಹಿರಿಯ ಮಗನಾಗಿದ್ರು. ಕಳೆದ ವರ್ಷ ಜುಲೈನಲ್ಲಿ ಅಗ್ನಿ ಅವಘಡದಲ್ಲಿ ತೀವ್ರ ಸುಟ್ಟ ಗಾಯಗಳ ಪರಿಣಾಮವಾಗಿ ಅವರು ಸಾವನ್ನಪ್ಪಿದ್ರು. ವರದಿಗಳ ಪ್ರಕಾರ ಕ್ಯಾಪ್ಟನ್ ಅಂಶುಮಾನ್ ಫೈಬರ್ ಗ್ಲಾಸ್ ನಿರ್ಮಿತ ಕಟ್ಟಡದಲ್ಲಿ ಸಿಲುಕೊಂಡಿದ್ದ ಸಹ ಸೇನಾಧಿಕಾರಿಗಳನ್ನ ರಕ್ಷಣೆ ಮಾಡೋ ಯತ್ನದಲ್ಲಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ರು. ರಾಹುಲ್ ಭೇಟಿ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಂಶುಮಾನ್ ಅವರ ತಾಯಿ ಮಂಜು ಸಿಂಗ್, ತಮ್ಮ ಮಗನ ಸಾವಿನ ನಂತರ ಕುಟುಂಬಕ್ಕೆ ಸಿಕ್ಕಿರುವ ಸೌಲಭ್ಯಗಳು ಸೇನೆಯ ನಿಯಮಗಳಿಗೆ ಅನುಸಾರವಾಗಿದೆ ಅಂತ ಹೇಳಿದ್ದಾರೆ. ಆದರೆ ಸರ್ಕಾರದ ಅಗ್ನಿವೀರ್ ಯೋಜನೆ ಬಗ್ಗೆ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
मैं वो 4 साल अच्छा नहीं लग रहा है। और बाकी जो बच्चा 4 साल के बाद जाएगा तो वो क्या करेगा, क्योंकि वो मेंटली और फिजिकली दोनों लॉस हो गया रहता है। क्योंकि जो फौजी की बीवी है वो फौजियों को देखती है, बहुत बहुत स्ट्रांग बनना पड़ता है फौजी बनने के लिए, और वो 4 साल में सब खत्म हो जाएगा। उनका जो पढ़ाई लिखाई सब ब्रेक हो जाएगा 4 साल, तो उससे वो कमजोर हो जाएंगे, फिर आगे कोई तैयारी नहीं कर पाएंगे।
ರಾಹುಲ್ ಗಾಂಧಿ ಅವರು ಸಂಸತ್ತಿನಲ್ಲಿ ಅಗ್ನಿವೀರ್ ಯೋಜನೆ ವಿರುದ್ಧ ಮಾತಾಡುವುದನ್ನು ನೋಡಿರುವ ಮಂಜು ಸಿಂಗ್ ಖುದ್ದಾಗಿ ಅವರನ್ನ ಕಂಡಿದ್ದಾರೆ ಮತ್ತು ರಾಹುಲ್ ಈ ವಿಚಾರದಲ್ಲಿ ಅಗತ್ಯವಾದದನ್ನ ಮಾಡಬಲ್ಲವರಾಗಿದ್ದಾರೆ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅಗ್ನಿವೀರ್ ವಿಚಾರದಲ್ಲಿ, ಅದರಡಿ ಯೋಧರಿಗೆ ಸಿಗುವ ಪರಿಹಾರದ ವಿಚಾರದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಡೀ ದೇಶಕ್ಕೆ ಮತ್ತು ಸೇನೆಗೆ ಸುಳ್ಳು ಹೇಳಿದ್ದಾರೆ ಅಂತ ರಾಹುಲ್ ಆರೋಪಿಸಿದ್ರು. ಅಗ್ನಿವೀರ್ ಪರಿವಾರದವರ ಮಾತು ಕೇಳಿದ್ರೆ ಸತ್ಯ ಗೊತ್ತಾಗತ್ತೆ ಅಂತ ರಾಹುಲ್ ಹೇಳಿದ್ರು. ಅಗ್ನಿವೀರ್ ಯೋಜನೆಯಡಿ ನೇಮಕಗೊಂಡು ಹುತಾತ್ಮರಾಗಿದ್ದ ಅಜಯ್ ಸಿಂಗ್ ಕುಟುಂಬದವರಿಗೂ ಸೇನೆಗೂ ದೇಶಕ್ಕೂ ಸುಳ್ಳು ಹೇಳಿರುವ ರಾಜನಾಥ್ ಸಿಂಗ್ ಕ್ಷಮೆ ಯಾಚನೆ ಮಾಡಬೇಕು ಅಂತಾನೂ ರಾಹುಲ್ ಒತ್ತಾಯಿಸಿದ್ರು. ಅಜಯ್ ಸಿಂಗ್ ತಂದೆ ಕೂಡ ಮುಂದೆ ಬಂದು ಮೋದಿ ಸರ್ಕಾರದ ಸುಳ್ಳುಗಳನ್ನ ಬಿಚ್ಚಿಟ್ಟಿದ್ರು. 1 ಕೋಟಿ ಬರುತ್ತೆ ಅಂತ ರಾಜನಾಥ್ ಸಿಂಗ್ ಹೇಳಿದ್ರು, ಆದ್ರೆ ನಮ್ಗೇನೂ ಸಿಕ್ಕಿಲ್ಲ ಅಂತ ಆ ವಯೋವೃದ್ಧ ಜೀವ ಅಳಲು ತೋಡ್ಕೊಂಡಿದ್ದು ನೆನೆದ್ರೆ ಕರುಳು ಚುರ್ರನ್ನತ್ತೆ. ವಿಮೆಯ ಮೊತ್ತವನ್ನೇ ಸರ್ಕಾರದ ಪರಿಹಾರದ ಮೊತ್ತ ಅಂತ ಬಿಂಬಿಸಲಾಗಿದೆ ಅಂತ ವ್ಯಾಪಕ ಅಸಮಾಧಾನ ವ್ಯಕ್ತವಾಗಿತ್ತು. ಈಗ ಕೀರ್ತಿ ಚಕ್ರ ಪುರಸ್ಕೃತ ಹುತಾತ್ಮ ಸೇನಾಧಿಕಾರಿ ತಾಯಿನೇ ಸೇನೆಗೆ ತಾತ್ಕಾಲಿಕ ನೇಮಕಾತಿಯ ಅಗ್ನಿವೀರ್ ಯೋಜನೆ ಬಗ್ಗೆ ಟೀಕಿಸಿದ್ದಾರೆ. ಇಲ್ಲಿ ಅಂಶುಮಾನ್ ಅವರ ಪತ್ನಿ ಸ್ಮೃತಿ ಅವರ ಬಗ್ಗೆ ಹೇಳಲೇಬೇಕು. ಕಾಲೇಜಿನ ಮೊದಲ ವರ್ಷದಲ್ಲಿ ಪರಸ್ಪರ ಭೇಟಿಯಾದ ಅಂಶುಮಾನ್ ಮತ್ತು ಸ್ಮೃತಿ ಅವರ ಪ್ರೀತಿ 8 ವರ್ಷಗಳದ್ದು. ಆದರೆ ದುರದೃಷ್ಟ ಏನು ಅಂದ್ರೆ ಇಬ್ಬರೂ ಮದುವೆಯಾಗಿ 2 ತಿಂಗಳಲ್ಲಿ ಈ ಅವಘಡ ನಡೆದು ಹೋಗಿತ್ತು ಮತ್ತು ಅಂಶುಮಾನ್ ಅವರನ್ನ ಸ್ಮೃತಿ ಶಾಶ್ವತವಾಗಿ ಕಳೆದುಕೊಂಡಿದ್ರು. ಅಂಶುಮಾನ್ ಕಡೆಯದಾಗಿ ತಮ್ಮೊಡನೆ ಮಾತನಾಡಿ ಬದುಕಿನ ಕುರಿತ ಕನಸನ್ನ ಹಂಚಿಕೊಂಡಿದ್ದನ್ನ ನೆನಿತಾ ಸ್ಮೃತಿ ಗದ್ಗದಿತರಾಗ್ತಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.